Hello hi friends, good morning, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ಬೆಳ ಬೆಳಗ್ಗೆನೆ ತೋಟ ಕಡೆ ಬಂದೆ. ಡೈಲಿ ಬಂದೇ ಬರ್ತೀವಿ, ಅದ್ರಾಗೇನು ಸ್ಪೆಷಲ್ ಇಲ್ಲ. ಇವತ್ತು ಬೆಳಗ್ಗೆನೆ ವ್ಲಾಗ್ನ ಶುರು ಮಾಡಿದ್ದೇನೆ. ಸುಮಾರು ಆರೂವರೆ ಆರು ಮುಕ್ಕಾಲಾಗ್ತಾ ಬಂದಿದೆ. ಈಗ ತಾನೇ ತೋಟಕ್ಕೆ ಬಂದ್ರಿ. ಇವತ್ತೇನಪ್ಪ ಅಂತ ಹೇಳಿದ್ರೆ ಹಾಗಲಕಾಯಿ ಕೊಯ್ಬೇಕು, ಅದನ್ನು ಪ್ಯಾಕ್ ಮಾಡಬೇಕು, ಮಾರ್ಕೆಟಿಗೆ ಕಳಿಸ್ಬೇಕು. ಓಕೆ ಬನ್ನಿ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೋಟೀನ್ ಇರುತ್ತೆ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ಅದನ್ನೆಲ್ಲ ಪೂರ್ತಿ ವಿಡಿಯೋ ನೋಡಿ, ಚೆನ್ನಾಗಿರುತ್ತೆ. ಚೆನ್ನಾಗಿದ್ರೆ ಲೈಕ್ ಮಾಡಿ, ಚೆನ್ನಾಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ಡೈಲಿ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ, ಹಾಲ್ ಅಂತ ಕೊಟ್ಬಿಟ್ರೆ ಸಾಕು. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನೋಟಿಸ್ ಬರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ, ಇವಾಗ ನಾನು ನಮ್ಮಮ್ಮ ಕೂಡ ಬಂದಿದ್ದೀವಿ. ಏನು ನೋಡ್ತಾ ಇದ್ದೀಯಮ್ಮ?
ನಾಯಿ ಕಾಲು ಹಾಕ್ತಾ ಇದೆ.
ಯಾವ ಹಾಲು? ನಂದಿನಿ ಅಲ್ಲ?
ಹ್ಞೂ.
ನಮ್ಮ ನಾಯಿ ಮರಿಗೆ ಬೆಳ್ ಬೆಳಗ್ಗೆ ನಾವು ಕಾಫಿ ಕುಡಿತೀವಿ, ಈ ಕಡೆ ನಮ್ಮ ನಾಯಿ ಮರಿ ಹಾಲು ಕುಡಿತದೆ. ಜಿಮ್ಮಿ ಚೆನ್ನಾಗೈತೆನಾ? ನೀರು ಗೀರು ಮಿಕ್ಸ್ ಮಾಡೋರ? ಅವ್ನು ನೋಡು, ಏ ಬಾರ ಇಲ್ಲ, ಕುಡಿ ಬಾರ. ಡಿಸ್ಟರ್ಬ್ ಮಾಡ್ಬಿಟ್ನೇನ ಪಾಪ. ಬಾರ ಇಲ್ಲೇ ಕುಡಿಯ ಕುಡಿಯ. ಜಿಮ್ಮೆ ನೀರು ಏನನ್ನು ಮಿಕ್ಸ್ ಮಾಡೋರಣ್ಣ? ಇಲ್ಲ ಗಟ್ಟಲ್ಲ? ಟಾರ್ಪಲ್ ಹಾಕು, ನಿಮ್ಮ ಮಂಚ ಐತೆ ಆ ಕಡೆ ಬಿಸಾಕು, ಟಾರ್ಪಲ್ ಎತ್ಕೊ ಬಾ. ಓಕೆ ಫ್ರೆಂಡ್ಸ್, ಬೇಸನ್ಗಳೆಲ್ಲ ಎತ್ಕೊಂಡು ನಮ್ಮಮ್ಮನ್ನ ಕರ್ಕೊಂಡು ಈ ಕಡೆ ಹಾಗಲಕಾಯಿ ಕೊಯ್ಯೋಕ್ಕೆ ಬಂದಿದ್ದೀವಿ. ಸ್ವಾಮಿಯಪ್ಪ ಕಾಪಾಡಪ್ಪ ದೇವ್ರಿ, ಇವತ್ತು ಒಳ್ಳೆ ರೇಟ್ ಹೋಗಂಗೆ ಮಾಡಪ್ಪ ನಮ್ಮ ಹಾಗಲಕಾಯಿ. ಇದು ಬಂದಿಲ್ಲ, ಇದೆಲ್ಲ ಬರೋವರೆಗೆ ಬರೋ ಕಾಯಿ. ಇನ್ನು ನೆಕ್ಸ್ಟ್ ಟ್ರಿಪ್ಗೆ ಇದು ಆಲ್ರೆಡಿ ಬಂದಿದೆ, ಇವತ್ತು ಮಾರ್ಕೆಟ್ಗೆ ಹೋಗಲಿ. ನೋಡಿ, ಎರಡು ಕೈಯಲ್ಲ ಅಂದರೆ ಆರಾಮಾಗಿ ಹಂಗೆ ಕೊಯ್ಬೋದು ಅಲ್ಲೇನಮ್ಮ? ಈ ರೀತಿಯಾಗಿ ಬೇಸನ್ಗೆ ಹಾಕ್ತಾರೆ. ಆ ಬೇಸನ್ಗಳನ್ನ ಆ ಬೇಸನ್ ತುಂಬಿದ್ಮೇಲೆ ನಾನು ಎತ್ಕೊಂಡೋಗಿ ಎತ್ಕೊಂಡೋಗಿ ಆ ಟಾರ್ಪಲ್ ಮೇಲೆ ಹಾಕೋದು. ಒಬ್ರವ್ರು ಏನು ಮಾಡ್ತಾರೆ, ಚೀಲದಲ್ಲಿ ಹಾಕ್ತಾರೆ. ಚೀಲದಲ್ಲಿ ಹಾಕಿ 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 ಆಲ್ಮೋಸ್ಟ್ ಆ ಮುಳ್ಳುಗಳೆಲ್ಲ ಒಡೆದೋಗುತ್ತೆ. ಅಂದರೆ ಈ ಮುಳ್ಳುಗಳೇನು ಕಾಣಿಸುತ್ತೆ ನಿಮ್ಗೆ? ಈ ಮುಳ್ಳು ಹೊಡೆದೋದ್ರೆ ಕಾಯಿ ಬಂದು ಮಕಾಳಿ ಆಗ್ಬಿಡುತ್ತೆ. ಮಕಾಳಿ ಆಗಿದೆ ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಅಷ್ಟು ಡಿಮ್ಯಾಂಡ್ ಇರೋಲ್ಲ, ಏನೋ ಒಂಥರ ಕಾಣಿಸ್ತಾ ಇರುತ್ತೆ. ಈಗಿನ ಕಾಲದಲ್ಲಿ ಟೇಸ್ಟ್ಗಿಂತ ಈ ಕಡೆ ಕಲರ್ ಇದ್ದರೆ ಸಾಕು, ಒಳಗಡೆ ಬೇಕಾದ್ರೆ ಕುಳ್ತೋಗಿರಲಿ, ನೋ ಪ್ರಾಬ್ಲಮ್. ತಿನ್ನೋ ಜನಗಳು ಹಂಗೆ ಹಂಗಿದ್ದಾರೆ, ಒಳಗಡೆ ಕುಳ್ತೋಗಿರಲಿ, ಏನೂ ಕೂಡ ತೊಂದರೆ ಇಲ್ಲ. ಆದರೆ ಮೇಲೆ ನೋಡೋಕೆ ಮಾತ್ರ ಫಿಗರು ಚೆನ್ನಾಗಿರಬೇಕು ಅಲ್ಲೇನಮ್ಮ?
ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ಬೆಳ್ ಬೆಳಗ್ಗೆ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಕೆಲಸ ನಡೆಯೋದಿಲ್ಲ. ಈ ಕಾಯೆಲ್ಲ ಕೊಯ್ದ್ಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.
ಈ ಕಡೆ ನಾವು ಕಾಯಿ ಕುಯ್ತಾಯಿದ್ರೆ ಈ ಕಡೆ ನಮ್ಮಪ್ಪ ಹಾಗಲಕಾಯಿನ ಬಾಕ್ಸ್ಗೆ ಪ್ಯಾಕ್ ಮಾಡ್ತಾಯಿದ್ರು. ಏನಂದರೆ ಹಾಗಲಕಾಯಿ ಜೋಡಿಸೋದು ಒಂದು ಕಲೆ ಕಂಡ್ರೆ, ನೀಟಾಗಿ ಜೋಡಿಸ್ಬೇಕು, ಮುಳ್ಳು ಹೊಡಿದಿರ ಜೋಡಿಸ್ಬೇಕು. ಅದಕ್ಕಾಗಿ ನಾವು ಕಾಯಿ ಕೊಯ್ಕೊಂಡ್ಬರ್ತಾಯಿದ್ರೆ ಈ ಕಡೆ ಒಬ್ಬರು ತುಂಬ್ತಾ ಇದ್ದರೆ ಕೆಲಸ ಬಂದು ಅಷ್ಟೇ ಫಾಸ್ಟಾಗಿ ನಡೆಯುತ್ತೆ.
ಬಿರಿಯಾನಿ ಇದು ಬಿರಿಯಾನಿ ಮಾಡ್ಬೋದು. ಇನ್ನು ಸಾರು ಅದಿತ್ತು ಅಂದರೆ ಒದ್ಲಾಡ್ತೈತೆ.
ಎಲ್ಲ ಒಂದೇ ಸತಿ ಮಾಡ್ಬೇಕಾ?
ನಾವು ಹೋಗೋ ಸಕ್ನೆ ಎಲ್ಲ ರೆಡಿ.
ಹ್ಞೂ, ಗೊತ್ತು.
ಪಚಿಲಕ ಚಕ್ರ ಥರ ತುಂಬ್ತಾ ಇದೆಯಲ್ಲ, ತಟ್ಟಿಲ್ ಥರ ಸುತ್ತೋರ್ನ.
ಹ್ಞೂ,
ಅದು ಸರಿನಾ ಇದು ಸರಿನಾ ಜೋಡ್ಸಕ್ಕ?
ಯಾವುದು ಅದು ಸರಿ.
ಚಿಲ್ ಗಾಸಿ ಅಲ್ಲ ಅದ?
ಹ್ಞೂ, ನೀವು ಇಬ್ಬರು
ಎತ್ಕೊಳ್ಳೋರು ಒಬ್ರು ಇರ್ಬೇಕು, ಬಕ್ಕೊಂಡು ಒಬ್ರು ಜೋಡ್ಸ್.
ನೀವು ಇಬ್ಬರು ಹಿಡ್ಕೊಂಡ್ರೆ ನಿಮ್ಮ ಅಮ್ಮನ ಎತ್ತು ಕೊಡೋಲ್ಲ. ಅಮ್ಮನ ಸರ ಸರ ಎತ್ತು ಅಮ್ಮನ ಎಂಬತ್ತು ಕೆ ಜಿ
ಯಾರು ಇವನ್ ಥರ ಇದ್ರಲ್ಲಮ್ಮ, ಅಜ್ಜಾನು ಥರ ಬುಜ್ಜಿ
ಹ್ಞೂ.
ಓ ಅಷ್ಟು. ಹ್ಞೂ, ಅಷ್ಟು ಕ
ಹಿಡ್ಕೊಳ್ರ ನಾ ಇವಾಗೆ ಅವಾಗೂ ಗದ್ರದೆ.
ಇವನು ಮೋಟು, ಇವನ್ ಮೋಟ ಈ ಕೆಳಕ್ಕೆ ಹೋಗ್ತದ.
ಸ್ಕೂಲ್ ಟೈಮ್ ಕಲ್. ಹಾಂ,
ಆ ವಯಸ್ಸಿಗೆ ಕೆಲಸ ನಮ್ಗೆ. ತಿರ್ಗ ಹಂಗೆ ತೋಟದಾಗೆ ಸ್ಕೂಲ್ ಬಟ್ಟೆಗಳು ಹಾಕೊಂಡು ಸ್ಕೂಲ್ ಕೊಡು. ಅದು ನೀನು ಚಿತ್ರಾನ್ನ ಬಿಟ್ರೆ ಇನ್ನೇನು ಮಾಡ್ತಾರಿಲ್ಲ
ಅರ್ಜೆಂಟ್.
ಅಲ್ಲನವ?
ಅರ್ಜೆಂಟ್.
ಚಿತ್ರಾನ್ನ ತಿನ್ನೋ ಓಡು ಸ್ಕೂಲ್ಗೆ.
ಓಕೆ ಫ್ರೆಂಡ್ಸ್, ಈಗ ಬಾಕ್ಸ್ ಎಲ್ಲ ರೆಡಿ ಮಾಡಿದ್ದಾಯ್ತು. ಬಾಕ್ಸ್ ಎಲ್ಲ ರೆಡಿ ಮಾಡೋ ಸಾಕು ಟೈಮ್ ಬಂದು ಒಂದು ಹತ್ತು ಗಂಟೆ ಆಗಿದೆ. ಊಟದ ಟೈಮು, ಮನೆಗೆ ಹೋಗಿ ಊಟ ಮಾಡ್ಕೊಂಡು ಊಟ ಊಟ ಮಾಡ್ಕೊಂಡು ಬರೋಣ ಬನ್ನಿ. ಇವತ್ತು ನಮ್ಮ ಮನೆಯಲ್ಲಿ ಬಿರಿಯಾನಿನೂ ಮತ್ತು ಬೋಟ್ ಇದು ಮೊಟ್ಟೆ ಸಾರು ಫ್ರೈ ಕೂಡ ಮಾಡಿದ್ದಾರೆ. ಚಿಕನ್ದು ಸೂಪರ್ ಆಗಿದೆ. ಬನ್ನಿ ಫ್ರೆಂಡ್ಸ್, ಎಲ್ಲ ಊಟ ಮಾಡೋಣ. ಬಿಸಿ ಬಿಸಿ ಬಿರಿಯಾನಿ ಹೊಗೆ ಎಲ್ಲ ಬರ್ತಾ ಇದೆ.
ಓಕೆ ಫ್ರೆಂಡ್ಸ್, ಊಟ ಮಾಡಿದ್ದಾಯ್ತು. ಊಟ ಮಾಡ್ಬಿಟ್ಟು ಮತ್ತೆ ತೋಟ ಕಡೆ ಹೋಗ್ತಾ ಇದ್ದೀನಿ. ಏನಂದರೆ ಹಾಗಲಕಾಯಿ ಬಾಕ್ಸು ಮತ್ತು ಮೇವು ಎಲ್ಲ ಕೊಯ್ಬೇಕು. ಅವೆರಡು ಕೂಡ ಕೆಲಸ ಮುಗಿಸಿದ್ರೆ ಇನ್ನು ತೋಟಕ್ಕೂ ನೀರು ಬಿಡಬೇಕು. ಇಷ್ಟು ಕೆಲಸ ಇದೆ. ಹಾಗಾಗಿ ಮತ್ತೆ ತೋಟ ಕಡೆ ಹೋಗ್ತಾ ಇದ್ದೀನಿ. ಈಗ ಬಂದು ಟೈಮು ಒಂದು ಹನ್ನೆರಡು ಗಂಟೆ ಆಗ್ತಾ ಬಂದಿದೆ ಇವಾಗ ಸಮಯ. ಇವತ್ತು ನಮ್ಮ ಎಕ್ಸೆಲ್ ಎತ್ಕೊ ಬಂದಿದ್ದೀನಿ. ಏನಂತ ಹೇಳಿದ್ರೆ, ನಂದು ನನ್ನ ಗಾಡಿನ ಎತ್ಕೊ ಬರ್ತಿದ್ದೆ, ಆದರೆ ಒಂದೊಂದು ಟೈಮ್ ಯಾಕೋ ಗೊತ್ತಿಲ್ಲ ಎಕ್ಸೆಲ್ ಮೇಲೆ ಲವ್ ಆಗ್ಬಿಡುತ್ತೆ ಕಣ್ರಿ. ಹಾಗಾಗಿ <laughs> ಒಂದು ರೌಂಡ್ ಜಾಸ್ತಿ ದಿನ ಆಯಿತು ಓಡಾಡಿ ಎಕ್ಸೆಲಲ್ಲಿ, ಹಾಗಾಗಿ ಎತ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು. ಸುಮ್ಮನೆ ಓಡಾಡೋಣ, ವಾಕಿಂಗ್ ಮಾಡೋಣ ಅಂತ. ಏನಂದರೆ ಓತ್ಲ ಓಡೋಕ್ಕೆ ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇವ್ರು ಯಾರೋ ನನ್ನೇ ನೋಡ್ತವ್ರೆ.
ಯಾರು ಇವನ ಒಳ್ಳೆ ಓತಿಕೆ ಹಿಡಿಯಂಗ ಅವನ. ಯಾಕಣ್ಣ ಯಾವ ಊರ?
ಇದೇ ಹೌದಾ?
ಇದೇ ಊರ. ಕನ್ನಡಕ ಹಾಕಿರಕ್ ಗುರುತೇ ಸಿಗ್ತಲ್ಲ. ಹಾ, ಕನ್ನಡಕ ಹಾಕಿರೋದಕ್ಕೆ ನೀನ ಗುರ್ತೇ ಸಿಗ್ತಿಲ್ಲ. ಏನ ಕುರಿ ಮೇಸಕ್ ಬಂದೇನಿ ಇವತ್ತು? ಏನಂದ್ರೆ ಇವತ್ತು ಭಾನುವಾರ ಅಲ್ವಾ, ಇವತ್ತು ಹುಡುಗರೆಲ್ಲ ಬಂದು ಕುರಿಗಳೆಲ್ಲ ಮೇಸಕ್ಕ ಆಟ ಆಡಕ್ಕೆಲ್ಲ ಬಂದಿದ್ದಾರೆ. ಏನಂದ್ರೆ ಎಕ್ಸೆಲ್ ಅಲ್ಲಿ ಹೋಗೋ ಒಂದು ಮಜಾನೇ ಬೇರೆ ಕಣ್ರಿ. ಆರಾಮಾಗಿ ಅಷ್ಟು ಸ್ಪೀಡ್ ಹೋಗಲ್ಲ ಓಲ್ಡ್ ಗಾಡಿಗಳು, ನಿಧಾನಕ್ಕೆ ಹೋಗುತ್ತೆ. ದಿಕ್ಕುಗಳು ಚೆನ್ನಾಗಿ ನೋಡ್ಕೊಂಡು ಓತ್ಲಾ ಹೊಡ್ಯಕ್ಕೆ ಒಳ್ಳೆ ಓತ್ಲಾ ಹೊಡ್ಯಕ್ಕೆ ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು ಅಲ್ವಾ? ಓಕೆ, ಹೋಗ್ತಾ ಇದೆ ಇವಾಗ ನಮ್ಮ ಎಕ್ಸೆಲ್. ಹಾ, ಏನೋ ತಿನ್ನಿಲ್ಲವಾ? ಅರೇಯ ರಯ್ಯ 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 ವಾ ಬರ್ಲಾ ವಾ ಓಲ್ಡೆ. ಏಯ್ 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 ಬಾಕ್ಸ್ ಪಾಸ್ ಇನ್ನರತ್ ಮಿಂಗ್ಪಾ ಇನ್ನರತ್ ನಿಂಗ್ ಪಿನ್ಪಾ. ಹಾ ಅಂಶವಾ ಯಾ ಇಲ್ಲ ಕಾತಲ್ಲೇ ಪಟ್ಟಿ ಇನ್ನ ಎರ್ಗಿ ರಾತ್ರಿ ಪಟ್ಟಿ ಇನ್ನ ಎರ್ಗಿಲ್ಲ. ಹಾ ಏರ್ ವೈರ್ ಕಿತ್ಕೊಂತು ಅನ್ಕೊಂಡೆ, ಇಲ್ಲ. ಓಕೆ ಫ್ರೆಂಡ್ಸ್, ಕೆಲಸ ಮುಗೀತು. ಹಾಗಲಕಾಯಿ ಕೊಯ್ದಿದ್ದು, ಪ್ಯಾಕ್ ಮಾಡಿದ್ದು, ಅದನ್ನು ಮಾರ್ಕೆಟ್ ಕಳಿಸ್ಕೊಟ್ಟಿದ್ದು. ಇನ್ನು ನಮ್ಗೆ ಕೆಲಸ ಮುಗೀತು. ಇನ್ನೇನಿದ್ರು ರಾತ್ರಿ ಒಂದು ಎಂಟು ಗಂಟೆಗೆ ಮಾರ್ಕೆಟ್ಗೆ ಫೋನ್ ಮಾಡಿ, ಆಲ್ಮೋಸ್ಟ್ ಇವಾಗ ಫೋನ್ ಮಾಡಿದ್ದೀವಿ ಇಷ್ಟು ಬಾಕ್ಸ್ ಬರ್ತಾ ಇದೆ ಅಂತ. ಇದು ಹೋಗೋ ಸಕ್ನೆ ಮೂರುವರೆ ನಾಲ್ಕು ಗಂಟೆ ಆಗುತ್ತೆ ಮಾರ್ಕೆಟ್ಗೆ. ಇದು ಹೋಗೋ ಸಕ್ನೆ ಅವರು ಕೂಡ ಹಾರ್ಡ್ ಮಾಡಿ ಆರ್ಡ್ರ್ಗಳು ಹಿಡ್ದು ಮಾಡ್ಕೊಂಡಿರ್ತಾರೆ. ಇವತ್ತು ಸೊ ಇವತ್ತು ಪಾರ್ಸಲ್ಗಳು ಚೆನ್ನಾಗಿರುತ್ತೆ. ಅದು ಬೇರೆ ಏನಂತ ಹೇಳಿದ್ರೆ ಆಂಧ್ರ, ಕೊಚ್ಚಿ, ತಮಿಳ್ನಾಡು ಇವೆಲ್ಲ ಪಾರ್ಸಲ್ಗಳು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇವತ್ತು ಇನ್ನೊಂದು ಹತ್ತು ರೂಪಾಯಿ ಮುಂದೋಗು ಹೋಗುತ್ತೆ. ನಾವು ಮೊದಲೇ ಫೋನ್ ಮಾಡಿ ಹೇಳ್ಬಿಟ್ರೆ ಅವರು ಆರ್ಡ್ರ್ ಹಿಡ್ದು ಮಡಗಿರ್ತಾರೆ. ಹೋಗೋ ಸಕ್ನೆ ಎಲ್ಲ ಪಾರ್ಟಿಗಳು ಕಾಯ್ತಾ ಇರ್ತಾರೆ ನಮಗೋಸ್ಕರ, ಈ ಗಾಡಿಗೋಸ್ಕರ ಎಲ್ಲ ಪಾರ್ಟಿಗಳು ಕಾಯ್ತಾ ಇರ್ತಾರೆ. ಈ ಗಾಡಿ ಹೋಗಿ ಸಕ್ನೆ ನೆಕ್ಸ್ಟ್ ಹೋಗಿ ಸ್ಕೇಲ್ಗೆ ಹಾಕಿ ತೂಕ ಬರ್ಕೊಂಡು ನೆಕ್ಸ್ಟ್ ಲಾರಿಗಳಿಗೆ ಶಿಫ್ಟ್ ಮಾಡಿ ನಾಳೆ ಬೆಳಕಾಗೋ ಸಕ್ನೆ ಯಾವ್ಯಾವ ರಾಜ್ಯದಲ್ಲಿ ಇರುತ್ತೋ ಯಾರ್ಯಾರು ತಿಂತಾರೋ ಒಂದು ಕೂಡ ಗೊತ್ತಿಲ್ಲ. ಇವತ್ತಿನ ಕೆಲಸ ಮುಗೀತು. ಇನ್ನು ರಾತ್ರಿ ಒಂದು ಎಂಟು ಗಂಟೆಗೆ ಫೋನ್ ಮಾಡಿ ಹಲೋ ಎನ್ನಾವೆಲ್ಲ ಹಚ್ಚಿ ಅಂತ ಕೇಳೋದಷ್ಟೇ. ಅಂದರೆ ಏನು ಬೆಲೆ ಆಯಿತು ಅಂತ ಕೇಳ್ತೀವಿ. ಗೊತ್ತಲ್ವ ನಿಮಗೆ, ಕಳಶಿಬಳ ಮಾರ್ಕೆಟಲ್ಲಿ ಇವಾಗೆಲ್ಲ ಕೆಲಸ ಮಾಡೋರು ಯಾರು ಅಂತ ಹೇಳಿದ್ರೆ ತಮಿಳ್ನಾಡವರೇ ಜಾಸ್ತಿ. ಏನಂದರೆ ತಮಿಳ್ನಾಡವರೇ ಜಾಸ್ತಿ. ಅದರಲ್ಲಿ ನಾವು ಕೂಡ ಅವ್ರಿಗೆ ಒಬ್ರೊಬ್ರಿಗೆ ಕನ್ನಡ ಬರುತ್ತೆ, ಒಬ್ರೊಬ್ರಿಗೆ ಅರ್ಥ ಆಗುತ್ತೆ, ಒಬ್ರೊಬ್ರಿಗೆ ಅರ್ಥ ಆಗೋದಿಲ್ಲ. ಅದ್ರಾಗೆ ನಾವು ಕೂಡ ತಮಿಳಲ್ಲಿ ಮಾತಾಡಬೇಕಾಗುತ್ತೆ. ಓಕೆ, ನಾನು ನೈಟ್ ಕಾಲ್ ಮಾಡಿ ಬೆಲೆ ತಿಳ್ಕೊಂಡ್ರೆ ಮುಗೀತು ನಮ್ಮ ಕೆಲಸ. ಓಕೆ ಫ್ರೆಂಡ್ಸ್, ಇವಾಗ ಏನಂದರೆ ಕರೆಂಟ್ ಬರುತ್ತೆ. ಕರೆಂಟ್ ಬರೋ ಸಗ್ನೆ ಇವಾಗ ಮೇವು ಕೊಯ್ಬೇಕು. ಮೇವು ಕೊಯ್ದು ಮಿಷಿನ್ಗೆ ಹಾಕ್ಬಿಟ್ರೆ ಅದಾದಮೇಲೆ ತೋಟಕ್ಕೆ ನೀರು ಕೂಡ ಬಿಡಬೇಕು ಕಣ್ರಿ. ಇಷ್ಟು ಕೆಲಸ ಬ್ಯಾಲೆನ್ಸ್ ಇದೆ. ಇಷ್ಟೆಲ್ಲ ಮುಗಿಸ್ಕೊಂಡು ಹಾಂ ಕೆಲಸ ಸ್ವಲ್ಪ ಫ್ರೀ ಆಗುತ್ತೆ. ಓಕೆ ಫ್ರೆಂಡ್ಸ್, ಕರೆಂಟು ಕೂಡ ಬಂದಿದೆ. ಇವಾಗ ತೋಟಕ್ಕೆ ನೀರು ಬಿಟ್ಟಿದ್ದೀನಿ. ತೋಟಕ್ಕೆ ಈ ರೀತಿಯಾಗಿ ನೀರು ಓಡ್ತಾ ಇದೆ. ಹಾಗಲ್ ಗಿಡಕ್ಕೆ ಮನೆಯೆಲ್ಲ ಗೊಬ್ಬರ ಎಲ್ಲ ಹಾಕಿದ್ದೀನಿ, ಚೆನ್ನಾಗಿ ಕರಗಿ ಬೇಗ ಗಿಡಗಳಿಗೆ ಹಾಕ್ಲಿ. ಇವಾಗ ಎಲ್ಲದಕ್ಕೂ ಓಡ್ತಾ ಇದೆ. ಹಾಂ, ಪನ್ನೀರ್ ಸೊಪ್ಪು ಏನೋ ಎಲೆಗಳು ಕಿತ್ಕೊಳೋದ ಇಲ್ಲ ಸುಳಿಗಳು ಕಿತ್ಕೊಂತೀಯಮ್ಮ?
ಹ್ಞೂ ನೋಡಿ ಹಿಂಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ ಹಂಗೆ.
ಹ್ಞೂ,
ಹ್ಞೂ
ಕಡ್ಡಿನ ಕಿತ್ಕೋಬೋದಂತೆ.
ಹ್ಞೂ ಕಡ್ಡಿ ಕಿತ್ತ ಕ್ಲೀನ್ ಮಾಡ್ಬೋದು.
ಈ ಕಡೆ ಹೂವು ಕಿತ್ತಿದ್ದಾದಮೇಲೆ ನೆಕ್ಸ್ಟ್ ನಾವು ಬಂದು ಈ ಕಡೆ ಹಾಗಲಕಾಯಿ ಹಂಪ್ಕಟ್ಟಕ್ಕೆ ಬಂದ್ರಿ.
ಮತ್ತೆ ಹೇಳೇ ಇಲ್ಲ,
ಏನಂದರೆ ಹಾಗಲಕಾಯಿ ಇನ್ನೂ ಒಂದೊಂದು ಜಾಗದಲ್ಲಿ ಕವರ್ ಆಗಬೇಕು, ಹಾಗಾಗಿ ಹಾಗಲಕಾಯಿ ಹಂಪ್ಕಟ್ಟಕ್ಕೆ ಬಂದಿದ್ದೀವಿ.
ಮತ್ತೆ ಹೇಳೇ ಇಲ್ಲ.
ಇದ್ಯಾವ್ದು ನೀರು ಇಲ್ಲಿ
ಅದು ಬಂಡೆ ಆಗಿದ್ದ ಸುಮ್ಮಿರ್ಬೇಕನ ಹಳಿಗಳೆಲ್ಲ ಸುತ್ತ.
ಸುತ್ತಿಕ್ಕಿರೋದು ಇದು ನಾಳೆ ನೋಡ್ಕೊಂಡು
ಹ್ಞೂ, ಅಲ್ಲಿಂದ ಇಲ್ಲಿ ಗಂಟೆ ಇಷ್ಟು ಬೇಗ ಬಂದ್ಬಿಟ್ಟ?
ಎಲ್ಲ ಅಪ್ಸೈತೆ ನಿಮ್ಮ ಅಪ್ಪನ ನೋಡ್ಕೊಂಬೋಗು.
ಕಟ್ಕೊಂಬಂದೆ ಇಲ್ಲ ಸುಮ್ಮನೆ ಓಡಾಡ್ಕೊಂಬಂದೆ?
ನಿಮ್ಮ ಅಪ್ಪ ನಿನ್ನೆಲ್ಲ ಹಬ್ಬಿಸ್ಬಿಟ್ಟು ನೀನು ಕಡ್ದಂಗೆ ಕಟ್ಬಿಟ್ರೆ ನೀನು ಕಡ್ದಂಗೆ ಕಟ್ಟಿಲ್ಲ.
ಹಾಂ, ಇಲ್ಲ ನಿನ್. ಓಕೆ ಫ್ರೆಂಡ್ಸ್, ಬೆಳಗ್ಗೆ ವ್ಲಾಗ್ನ ಶುರು ಮಾಡಿದೆ, ಇವಾಗ ಕ್ಲೋಸ್ ಮಾಡೋ ಒಂದು ಟೈಮ್ ಬಂದಿದೆ. ಹಾಗೆ ಇತ್ತೀಚೆಗೆ ಬಂದು ಒಂದು ಕಮೆಂಟ್ಗಳು ಬರ್ತಾ ಇದ್ದಾವೆ. ಏನಪ್ಪ ಅಂತ ಹೇಳಿದ್ರೆ, ಹಣ ಒಂದೊಂದು ಟೈಮು ನೀವು ಒಬ್ರೊಬ್ರ ಹತ್ರ ತಮಿಳಲ್ಲಿ ಮಾತಾಡ್ತೀರಾ, ನೀವು ಯಾಕೆ ಅಷ್ಟು ಅಂತ. ಏನಂದರೆ ನಾವು ತಮಿಳಲ್ಲಿ ಮಾತಾಡ್ತೀವಿ, ನಾವು ಬಂದು ತಿಗಳರು ಅಂದರೆ ತೋಟಗಳವರು ಅಂತಲೂ ಕರಿ ಕರೀತಾರೆ ನಮ್ಮನ್ನು. ನಾವು ಬಂದು ತಿಗಳರು, ಅದಕ್ಕೆ ನಮಗೆ ತೋಟ ಅಂದರೆ ಅಷ್ಟಿಷ್ಟ. ಅಂದರೆ ನಮ್ಮ ತಿಗಳರು ಕ್ಯಾಸ್ಟು, ನಮ್ಮ ಕ್ಯಾಸ್ಟ್ ಎಲ್ಲ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ನೈಂಟಿ ಪರ್ಸೆಂಟ್ ಬಂದು ತೋಟಗಳೇ ಜಾಸ್ತಿ ಮಾಡೋದು. ಯಾಕಂತ ಹೇಳಿದ್ರೆ ತೋಟದ ತೋಟ ಕೆಲಸ ಅಂತ ಹೇಳಿದ್ರೆ ಎತ್ತಿದ ಕೈ ನಾವು, ಅದಕ್ಕೆ ನಮ್ಮನ್ನು ತೋಟಗಳವರು ಅಂತಲೂ ಕೂಡ ಕರೀತಾರೆ, ಕರ್ಗವರವರು ಅಂತ ಕೂಡ ಕರೀತಾರೆ, ತಿಗಳರು ಅಂತಲೂ ಕೂಡ ಕರೀತಾರೆ. ಗೊತ್ತಾಯ್ತಾ ನಾವು ಯಾಕೆ ಯಾವಾಗ ಹೋಗಿ ತಮಿಳಲ್ಲಿ ಮಾತಾಡ್ತೀವಿ ಅಂದರೆ, ನಮ್ಮನೇಲಿ ಅಷ್ಟು ಜಾಸ್ತಿ ಮಾತಾಡೋದಿಲ್ಲ. ಜಾಸ್ತಿ ಅಂದರೆ ಕನ್ನಡ ಜಾಸ್ತಿ ಮಾತಾಡೋದು.
ಇನ್ನು ಬೇರೆ ಒಬ್ರ ಹತ್ರ ಎಲ್ಲ ನಾವು ನಮ್ಮವ್ರು ಸಿಕ್ಕಿದ್ರೆ ತಮಿಳಲ್ಲೇ ನಾವು ಮಾತಾಡೋದು. ಅಂದರೆ ಟೆಂಪೋನಲ್ಲಿ ಬಂದಾಗ ನೋಡಿದ್ರಲ್ವ, ಅವರು ಕೂಡ ನಮ್ಮವರು, ಅದಕ್ಕೆ ನಾವು ಅವ್ರ ಹತ್ರ ಎಲ್ಲ ನಾವು ತಮಿಳಾಗೆ ಮಾತಾಡ್ತೀವಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೋಟೀನ್ ಇತ್ತು ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ನಮ್ಮ ವಿಡಿಯೋಸ್ ಬರುತ್ತೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆಲ್ಲ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ಡೈಲಿ ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟ. ಮತ್ತೆ ನಾಳೆ ನಿಮಗೆ ಸಿಗ್ತೀನಿ. ಎಲ್ಲರೂ ಕಾಯ್ತಾರೆ. Take care, bye.